Hi friends, welcome back to Sunshine Kannada vlog. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ಇನ್ನು ನಮಗೆ ಗರಿಗಳ ಭಾನುವಾರ, Palm Sunday ಅಂತ ಕರೀತಾರೆ. ಎಷ್ಟು ದಿನ ಉಪವಾಸ ಇತ್ತು, ಈಗ ಲಾಸ್ಟ್ ವೀಕ್ ನಮಗೆ ಹೋಲಿ ವೀಕ್. ಈ ವಾರವೆಲ್ಲ ಫುಲ್ ಚರ್ಚ್ಗೆ ಹೋಗುದು ಬರೋದು ಫುಲ್ ಬ್ಯುಸಿ ಆಗಿರ್ತೀವಿ. ಇನ್ನು ಇವತ್ತು ಬೆಳಗ್ಗೆ 7:45ಗೆ ಪೂಜೆ ಸ್ಟಾರ್ಟ್ ಆಗುತ್ತೆ ಬೆಳಗ್ಗೆ ಬೇಗನೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಬೇಗನೆ ಎದ್ದು ತಿಂಡಿಗೆ ಆ ಇಡ್ಲಿಗೆ ನಾನು ಹಿಟ್ಟನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ಈಗ ಸ್ವಲ್ಪ ಉಪ್ಪನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇಡ್ಲಿನ ಮಾಡ್ಕೊಳ್ತಾ ಇದ್ದೀನಿ. ನಿನ್ನೆನೆ ಅತ್ತೆ, ಹಸ್ಬೆಂಡು ಮತ್ತೆ ದೊಡ್ಡ ಮಗಳು ಮೂವರು ಚರ್ಚಿಗೆ ಹೋಗಿ ಬಂದಿದ್ದಾರೆ. ಯಾಕೆಂದ್ರೆ ಇವತ್ತು ಸ್ವಲ್ಪ ಲೆಂತಿ ಪೂಜೆ ಇರುತ್ತೆ, ಹಾಗಾಗಿ ಅತ್ತೆಗೆ ತುಂಬಾ ಹೊತ್ತು ಕೂರ್ಲಿಕ್ಕೆ ಆಗಲ್ಲ ಅಂತ ಹೇಳಿ ನಿನ್ನೆನೆ ಅವರು ಚರ್ಚ್ಗೆ ಕರ್ಕೊಂಡೋಗಿ ಬಂದಿದ್ದಾರೆ. ಇನ್ನು ನಾನು ಮತ್ತೆ ಚಿಕ್ಕ ಮಗಳು ಮೂವರೇ, ಸಾರಿ ಇಬ್ಬರೇ ಹೋಗ್ಲಿಕ್ಕೆ ಇವತ್ತು. ಹಾಗಾಗಿ ನಾನು ಫಸ್ಟ್ ಬೇಗನೆ ಎದ್ದು ಇವತ್ತು ಇಡ್ಲಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಡ್ಲಿ ಬೇಯೋದ್ರೊಳಗೆ ಚಟ್ನಿ ಕೂಡ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಮಿಕ್ಸಿ ಜಾರಿಗೆ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ, ಹಾಗೆ ಕಡಲೆ, ಸ್ವಲ್ಪ ನೀರನ್ನ ಸೇರಿಸಿ ಚಟ್ನಿನ ರೆಡಿ ಮಾಡಿ ಒಂದು ಬೌಲ್ಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಇಡ್ಲಿ ಕೂಡ ಬೆಂದಿದೆ. ಇದನ್ನೀಗ ತೆಗೆದು ಒಂದೆರಡು ನಿಮಿಷ ಹಾಗೇನೆ ಹೊರಗಡೆನೆ ಇಟ್ಟಿರ್ತೀನಿ. ತಣ್ಣಗಾದ್ಮೇಲೆ ಅದನ್ನ ನಾನು ಒಂದು ಬೌಲ್ಗೆ ತೆಗೆದಿಟ್ಕೊಳ್ತೀನಿ. ಏಕೆಂದ್ರೆ ಹಸ್ಬೆಂಡು ಮತ್ತೆ ಅತ್ತೆ ಅವರೆಲ್ಲ ಇರ್ತಾರಲ್ಲ, ಅವರು ಮತ್ತೆ ಬ್ರೇಕ್ಫಾಸ್ಟ್ ನ ಮಾಡ್ಕೊಳ್ತಾರೆ. ಇನ್ನ ನಾನು ಹೋಗ್ಬೇಕಾಗಿರೋದ್ರಿಂದ ಬೇಗನೆ ಮಾಡಿಟ್ಟು ಹೋಗ್ಬೇಕಾಗತ್ತೆ. ಇನ್ನು ಮಗಳಿಗೆ ಹಾಲು ಕೂಡ ರೆಡಿ ಮಾಡಿ ಇಡ್ತಾ ಇದ್ದೀನಿ. ಇನ್ನು ಅವಳನ್ನ ಎಬ್ಬಿಸಿ ನಾನು ಕೂಡ ಹೊರಡ್ಬೇಕಲ್ವ, ಅದಕ್ಕೋಸ್ಕರ ಇನ್ನು ನಾನು ಹೋಗಿ ಸ್ನಾನ ಮಾಡ್ಕೊಂಡ್ ಬಂದು ರೆಡಿ ಆಗ್ತಾ ಇದ್ದೀನಿ. ಮಗಳು ಕೂಡ ಎದ್ದಿದ್ದಾಳೆ, ನೀವು ನೋಡ್ಬೋದು. ಇನ್ನು ಇವತ್ತಿನ ಹಬ್ಬಕ್ಕೆ ನಾವು ಹೆಚ್ಚಾಗಿ ರೆಡ್ ಕಲರ್ ಡ್ರೆಸ್ ನ ವೇರ್ ಮಾಡ್ತೀವಿ. ಹಾಗಾಗಿ ಇಬ್ರು ಕೂಡ ರೆಡ್ ಕಲರ್ ಡ್ರೆಸ್ ನೇ ವೇರ್ ಮಾಡಿ ರೆಡಿ ಆಗ್ತಾ ಇದೀವಿ. ಇನ್ನು ನನ್ನ ಹೇರ್ ಕೂಡ ಸ್ವಲ್ಪ ಕರ್ಲಿ ಕರ್ಲಿ ಆಗಿತ್ತು. ನೀವು ನೋಡ್ಬೋದು ಬ್ಯಾಕ್ ಅಲ್ಲೆಲ್ಲ ಹೇಗೆ ಸ್ವಲ್ಪ ಕರ್ಲಿ ಆಗಿದೆ ಅಂತೇಳಿ. ಅದಕ್ಕೋಸ್ಕರ ನಾನು ಹೇರ್ನ ಬ್ಲೋ ಡ್ರೈ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಾನು ಮಗಳು ಇಬ್ರು ರೆಡಿಯಾಗಿ ಕಿಚನ್ಗೆ ಹೋದ್ವಿ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಇಬ್ರು ಬ್ರೇಕ್ಫಾಸ್ಟ್ ನ ಮುಗಿಸ್ಕೊಂಡು ಚರ್ಚ್ಗೆ ಹೋಗ್ತೀವಿ. ಇನ್ನು ನಾವು ಹೋಗೋದ್ರೊಳಗೆ ಕರೆಕ್ಟ್ ಟೈಮ್ ಕೂಡ ಆಗತ್ತೆ. ಸೊ ಅದ್ರದ್ದು ನಾನು ಕೆಲವೊಂದು ವಿಡಿಯೋಗಳನ್ನ ನಿಮ್ಮೊಟ್ಟಿಗೆ ಶೇರ್ ಮಾಡಿದೀನಿ, ಒಮ್ಮೆ ನೋಡ್ಕೊಂಡ್ ಬನ್ನಿ. ಚರ್ಚಲ್ಲಿ ಬ್ಲೆಸ್ಸಿಂಗ್ ಮಾಡಿ ಕೊಟ್ಟಿರುವಂತ ಗರಿಗಳಿಂದ ನಾವು ಶಿರಿಬೆಯನ್ನಾಗಿ ಮಾಡಿ ಮನೆಯಲ್ಲಿ ಇಟ್ಕೊಳ್ತೀವಿ. ನನ್ನ ಮಗಳು ಚರ್ಚಲ್ಲೇ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ. ಅವಳು ಅದನ್ನ ಮಾಡೋದನ್ನ ನೋಡಿ ಪಕ್ಕದಲ್ಲಿರೋರು ನನ್ಗೂ ಮಾಡ್ಕೊಡು ಅಂತ ಹೇಳಿದ್ರು. ಹಾಗಾಗಿ ಅವ್ರಿಗೂ ಕೂಡ ಅವಳು ಮಾಡಿ ಕೊಟ್ಲು.
आर्गां मीस वीणा पिरेरा.
आयतारा आमी जॉन मेंडोन्सा आनी कुटाम स्वर्ग लोकां पासत.
ಚರ್ಚಿಂದ ಪ್ರೇಯರ್ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಮನೆಗೆ ಬರ್ಬೇಕಾದ್ರೆ ನನ್ನ ಮಗಳನ್ನ ಫ್ರೆಂಡ್ ಕೂಡ ಕರ್ಕೊಂಡು ಬಂದಿದ್ದೆ. ಇನ್ನು ಇಡ್ಲಿ ಹಿಟ್ಟಿಂದ ನನಗೆ ಅವಳು ದೋಸೆ ಮಾಡ್ಕೊಡು ಅಂತ ಹೇಳಿದ್ದು, ಹಾಗಾಗಿ ಅವಳಿಗೆ ನಾನು ದೋಸೆನ ಮಾಡ್ಕೊಳ್ತಾ ಇದ್ದೀನಿ.
ಫೇಮಸ್.
ಇನ್ನು ನನ್ನ ಮಗಳು ಕೂಡ ಫುಲ್ ಖುಷಿ ಆಗ್ಬಿಟ್ಟಿದ್ಲು, ಅವಳ ಫ್ರೆಂಡ್ನ ಕರ್ಕೊಂಡು ಬಂದಿದ್ದೀನಿ ಅಂತ. ಇನ್ನು ಅವರಿಗೆ ನಾನು ಬ್ರೇಕ್ಫಾಸ್ಟ್ನ ಹಾಕಿ ಕೊಟ್ಟು ಅವರು ಕೂತ್ಕೊಂಡು ಬ್ರೇಕ್ಫಾಸ್ಟ್ನ ಮಾಡ್ತಾ ಇದ್ದಾರೆ. ಇನ್ನು ನಾನು ಅವ್ರ ಜೊತೆಗೆ ಕೂತ್ಕೊಂಡು ಇನ್ನೊಂದು ರೌಂಡು ಟೀನ ಕುಡಿತೀನಿ. ಮಧ್ಯಾಹ್ನ ಅಡಿಗೆಗೆ ಇವತ್ತು ಪೋರ್ಕು ರೆಡಿ ಆಗ್ತಾ ಉಂಟು, ಹಸ್ಬೆಂಡ್ ರೆಡಿ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಬೇಳೆ ಸಾರು ಮಾಡೋಣ ಅಂತ ಹೇಳಿ ಮೊದಲೇ ಬೇಳೆನ ನೆನೆಸಿಟ್ಕೊಂಡಿದ್ದೀನಿ ಒಂದು 5 ನಿಮಿಷ. ಅದ್ರ ಜೊತೆಗೆ ಈಗ ಈರುಳ್ಳಿ, ಹಸಿಮೆಣಸಿಕಾಯಿ ಮತ್ತೆ ಶುಂಠಿ ಬೆಳ್ಳುಳ್ಳಿಯನ್ನ ಕಟ್ ಮಾಡಿ ತಗೊಂಡಿದ್ದೆ. ಅದನ್ನೀಗ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡು ಕುಕ್ಕರ್ಗೆ ಸೇರಿಸ್ಕೊಳ್ತೀನಿ. ಅದ್ರ ಜೊತೆಗೆ 4 ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿ ತಗೊಂಡಿದ್ದೀನಿ. ಇದನ್ನು ಕೂಡ ಕುಕ್ಕರ್ಗೆ ಹಾಕೊಂಡು ಇದ್ರ ಜೊತೆಗೆ ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು 2 ವಿಜಲ್ ಹಾಕಿಸ್ಕೊಂಡ್ರೆ ಬೇಳೆ ಸಾಂಬಾರ್ ಕೂಡ ರೆಡಿ ಆಗ್ಬಿಡುತ್ತೆ. ಹಾಗೆ ಇದ್ರ ಜೊತೆಗೆ ಇವತ್ತು ಫಿಶ್ ಫ್ರೈ ಕೂಡ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಫೇವ್ರೇಟ್ ಫಿಶ್ ವೈಟ್ ಫಿಶ್ನ ಹಸ್ಬೆಂಡ್ ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ. ಅದಕ್ಕೆ ಈಗ ನಾನು ಮಸಾಲೆ ಎಲ್ಲ ಹಚ್ಚಿ ಒಂದು ಅರ್ಧ ಗಂಟೆ ಹಾಗೇನೆ ಫ್ರಿಜ್ಜಲ್ಲಿ ತೆಗೆದಿಟ್ಕೊಳ್ತೀನಿ ಮ್ಯಾರಿನೇಟ್ ಮಾಡ್ಕೊಂಡು. ನಂತರ ಇದನ್ನ ಫ್ರೈನ ಮಾಡ್ಕೊಳ್ತೀನಿ. ಇನ್ನು ಅದ್ರ ಜೊತೆಗೆ ಪೋರ್ಕು ಹಸ್ಬೆಂಡ್ ಮಾಡ್ತಿದ್ದಾರೆ ಅಂತ ಹೇಳಿದ್ದೆ ಅಲ್ಲ, ನೋಡಿ ಅವರಿಗೆಲ್ಲ ಮಸಾಲೆ ಎಲ್ಲ ರೆಡಿ ಮಾಡಿ ಅದನ್ನ ಈಗ ಕಿಚನ್ ಅಲ್ಲಿ ತಂದು ಇಟ್ಕೊಂಡಿದ್ದಾರೆ. ಇನ್ನು ಅದಕ್ಕೆ ಬಾಪತ್ ಪೌಡರ್ ಎಲ್ಲ ಆಡ್ ಮಾಡ್ಬೇಕು. ನಾನು ಹಾಗೆ ತೊಂಡೆಕಾಯಿ ಕೂಡ ಇತ್ತು ಅಂತ ಹೇಳಿ ಅದ್ರ ಪಲ್ಯ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಮಗಳು ಮನೆಯಲ್ಲಿ ಲಕ್ಷ್ಮಣ್ ಫ್ರೂಟ್ ಆಗಿತ್ತು, ಅದನ್ನ ಬೀಜ ಎಲ್ಲ ತೆಗೆದ್ಬಿಟ್ಟು ಅವಳು ಫ್ರೆಂಡ್ ಬಂದಿರೋ ಖುಷಿಗೆ ಅವಳು ಜ್ಯೂಸ್ನ ಮಾಡ್ತಾ ಇದ್ದಾಳೆ.
चल आणि स्पून घाल, आणि स्पून घाल, बस दोन्ही घाल, पुरो पुरो आत आड. काढ.
ಇಲ್ಲ ಪುರೋ ಪುರೋ.
ತೊಂಡೆಕಾಯಿ ಪಲ್ಯ ಕೂಡ ರೆಡಿ ಆಯ್ತು. ಕೊನೆಗೆ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನ ಸೇರಿಸಿ ಮಿಕ್ಸ್ ಮಾಡಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಹಸ್ಬೆಂಡ್ ಕೂಡ ಪೋರ್ಕ್ ಬೇಯಲಿಕ್ಕೆ ಇಟ್ಟು ಹೋಗಿದ್ದಾರೆ, ಅದಕ್ಕೆ ಇನ್ನೂ ಸ್ವಲ್ಪ ಮಸಾಲೆ ಆ್ಯಡ್ ಮಾಡ್ಕೊಳ್ಬೇಕು. ಬೇಳೆ ಸಾಂಬಾರು ಕೂಡ ಮಾಡಿಟ್ಕೊಂಡಿದ್ನಲ್ಲ, ಅದಕ್ಕೆ ಕೂಡ ಈಗ ನಾನು ಒಗ್ಗರಣೆಯನ್ನ ಮಾಡ್ಕೊಳ್ತಾ ಇದ್ದೀನಿ. ನಾವು ಅಡುಗೆ ಮನೆಯಲ್ಲಿ ಇದ್ದೀನಿ, ಮಕ್ಕಳು ಹೊರಗಡೆ ಖುಷಿಯಾಗಿ ಆಟ ಆಡ್ತಾ ಇದ್ದಾರೆ.
ಫೈನಲಿ ಪೋರ್ಕು ರೆಡಿ ಆಯ್ತು. ಇನ್ನ ಫಿಶ್ ಫ್ರೈನ ನಾನು ಮಾಡ್ಕೊಳ್ತಾ ಇದ್ದೀನಿ. ಆ ಬಾಂಗಡೆ ಮೀನ್ ಕೂಡ ಇತ್ತು ಒಂದೆರಡು, ಅದನ್ನ ಮೊದಲು ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದಾದ್ಮೇಲೆ ವೈಟ್ ಫಿಶ್ ನ ನಾನು ಫ್ರೈ ಮಾಡ್ಕೊಳ್ತೀನಿ. ನನ್ನ ಮಗಳಿಗೆ ಬಾಂಗಡೆ ತುಂಬಾ ಇಷ್ಟ, ಹಾಗಾಗಿ ಅವಳಿಗೋಸ್ಕರ ನಾನು ಎರಡು ಬಾಂಗಡೆ ಮೀನ್ನ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ವೈಟ್ ಫಿಶ್ ನ ಫ್ರೈ ಮಾಡ್ಕೊಂಡು ತೆಗೆದಿಟ್ಕೊಳ್ತಾ ಇದ್ದೀನಿ. ಅಡಿಗೆ ಎಲ್ಲ ರೆಡಿ ಆಗೋದ್ರೊಳಗೆ ಟೈಮ್ 1:30 ಆಯ್ತು. ಇನ್ನೇನು ಊಟ ಟೈಮ್ ಆಗಿದೆ ಅಂತ ಹೇಳಿ ಎಲ್ಲರೂ ಒಟ್ಟಿಗೆನೆ ಊಟಕ್ಕೆ ಕೂತ್ಕೊಂಡಿದೀವಿ. ಇವತ್ತು ಫುಲ್ ಅಡಿಗೆ ಮಾಡೋದ್ರಲ್ಲಿ ಬಿಸಿ, ಇನ್ನು ಮಕ್ಕಳು ಕೂಡ ಇದ್ರಲ್ಲ, ತುಂಬಾನೇ ಖುಷಿ ಆಯ್ತು. ಸೊ ತುಂಬಾನೇ ಖುಷಿ ಆಯ್ತು ಇವತ್ತು ಸಂಡೇ. ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದಾಗಿ ನಾನು ಹಾಕೋ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋರು ಪ್ಲೀಸ್ ವಿಡಿಯೋವನ್ನ ಲೈಕ್ ಮಾಡಿ, share ಮಾಡಿ, ಕಮೆಂಟ್ಸ್ ಮಾಡಿ. ಬಾಯ್ ಬಾಯ್.